ಎಲ್ಲಾ ರೀತಿಯ ಸಾಧ್ಯತೆಗಳು ಕಂಡು ಬರ್ತಾ ಇದೆ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗ್ತಾ ಇದೆ. ಇದು ಕಾಂಗ್ರೆಸ್ ಪಾಳಯಕ್ಕೆ ಸಂಬಂಧಪಟ್ಟಂತಹ ಸುದ್ದಿ. ಆದ್ರೆ ಇನ್ನು ಬಿಜೆಪಿ ಪಾಳಯದಲ್ಲಿ ಎಲ್ಲವೂ ಕೂಡ ಸರಿಯಾಗಿದೆಯಾ? ಅಲ್ಲೂ ಕೂಡ ಅಧಿಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುದ್ದಾಟಗಳಾಗ್ತಾ ಇದೆ. ಪ್ರಮುಖವಾಗಿ ರಾಜ್ಯಾಧ್ಯಕ್ಷರ ಬದಲಾವಣೆ ಕಾರಣ ರಾಜ್ಯಾಧ್ಯಕ್ಷರ ಅವಧಿ ಆಲ್ರೆಡಿ ಮುಕ್ತಾಯ ಆಗಿದೆ. ಈಗ ಮಾಡ್ತಾರೆ, ಆಗ ಮಾಡ್ತಾರೆ, ಹೊಸ ರಾಜ್ಯಾಧ್ಯಕ್ಷರ ನೇಮಕ ಆಗುತ್ತೆ ಅಂತ ಹೇಳಿದ್ದೆ ಬಂತು. ಬಟ್ ಈಗ ಹಲವರ ವಿರೋಧದ ಮಧ್ಯದಲ್ಲೂ ಕೂಡ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟೋದಕ್ಕೆ ಸಿದ್ಧತೆಗಳಾಗ್ತಾ ಇದೆ ಹೈಕಮಾಂಡ್ ಮಟ್ಟದಲ್ಲಿದೆ. ಬಟ್ ಯಾರಿಗೆ ಪಟ್ಟ ಕಟ್ತಾರೆ ಅನ್ನೋದಕ್ಕೆ ಒನ್ಸ್ ಅಗೇನ್ ವಿಜಯೇಂದ್ರ ಅವರ ಹೆಸರು. ವಿಜಯೇಂದ್ರ ಟೀಮ್ ಚೇಂಜ್ ಮಾಡೋದಕ್ಕೆ ಹೈಕಮಾಂಡ್ ಪ್ಲಾನ್ ಮಾಡ್ತಾ ಇದೆಯಂತೆ. ಕಳೆದ ಐದು ತಿಂಗಳಿನಿಂದ ಇದ್ದ ಸಮಸ್ಯೆಗೆ ಇಂದು ಇಲ್ಲವೇ ನಾಳೆನೇ ಇತಿಶ್ರೀ ಹಾಡೋದಕ್ಕೆ ಸಿದ್ಧತೆಗಳಾಗ್ತಾ ಇದೆ. ವಿಜಯೇಂದ್ರ ಅವ್ರಿಗೆ ಅಧ್ಯಕ್ಷ ಸ್ಥಾನದ ಜೊತೆಗೆ ಹೊಸ ಹೊಸ ಟಾಸ್ಕ್ ಕೊಡ್ತಾರಂತೆ. ವಿಜಯೇಂದ್ರ ಅವ್ರಿಗೆ ಅಧ್ಯಕ್ಷ ಪಟ್ಟ ಓಕೆ, ಆದ್ರೆ ಸುತ್ತಲೂ ಇರುವಂತಹ ಲೀಡರ್ಸ್ ಅನ್ನ ಬದಲಾವಣೆ ಮಾಡೋದು ಪಕ್ಕಾ ಅಂತ ಹೇಳಲಾಗ್ತಾ ಇದೆ. ಈಗಿನಿಂದಲೇ ಎಲ್ಲ ಪದಾಧಿಕಾರಿಗಳ ಬದಲಾವಣೆಗೆ ಸಿದ್ಧತೆಗಳಾಗ್ತಾ ಇದೆ. ವಿಜಯೇಂದ್ರ ಅವರ ನೇಮಕದ ಬಳಿಕ ಅವರ ಸುತ್ತಲೂ ಇರುವಂತಹ ಲೀಡರ್ಸ್ ಗಳನ್ನ ಚೇಂಜ್ ಮಾಡುತ್ತಂತೆ ಹೈಕಮಾಂಡ್. ಪ್ರಮುಖವಾಗಿ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಅನ್ನೋದು ಬಹುತೇಕ ಖಚಿತ. ವಿಜಯೇಂದ್ರ ಅವರೇ ಅನಿವಾರ್ಯ ಆಗೋದ್ರ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ? ಕಾರಣ ಹಲವರು ಬಹಿರಂಗವಾಗಿ ವಿರೋಧ ವ್ಯಕ್ತಪಡಿಸ್ತಾ ಇದ್ರು. ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಪಟ್ಟದಿಂದ ಕೆಳಗಿಳಿಸ್ಬೇಕು, ಬೇರೆಯವರನ್ನ ನೇಮಕ ಮಾಡಬೇಕು. ಪಕ್ಷಕ್ಕಾಗಿ ದುಡಿದಂತಹ ನಿಷ್ಠಾವಂತ ಕಾರ್ಯಕರ್ತರು, ನಾಯಕರು, ಹಿರಿಯ ನಾಯಕರು ಕೂಡ ಇದ್ದಾರೆ, ಅಂಥವರಿಗೆ ಪಟ್ಟ ಕಟ್ಟಬೇಕು ಅನ್ನುವಂಥ ಒತ್ತಾಯ ಇತ್ತು. ಬಟ್ ಅದರ ಹೊರತಾಗಿಯೂ ಕೂಡ once again B J P high command Vijayendra ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಬೇಕು ಅನ್ನುವಂತಹ ಚಿಂತನೆ. ಇಲ್ಲಿ ಅನಿವಾರ್ಯತೆಗಳು ಕೂಡ ಬಿಜೆಪಿ ಹೈಕಮಾಂಡ್ ಮುಂದೆ ಇದೆ. ಯಾಕಂದ್ರೆ ನಾವು ಯಾವಾಗ್ಲೂ ಕೂಡ ಹೇಳ್ತೀವಿ ಬಿ ಎಸ್ ಯಡಿಯೂರಪ್ಪನವರ ಅನಿವಾರ್ಯತೆ ಎಷ್ಟರ ಮಟ್ಟಿಗೆ ಪಕ್ಷಕ್ಕಿದೆ ಅಂತ. ಅವರನ್ನ ಪಕ್ಷದಿಂದ ದೂರ ಮಾಡಿದ ಬಳಿಕ, ಅವ್ರನ್ನ ನಿವೃತ್ತಿ ಘೋಷಣೆ ಮಾಡಿದ ಬಳಿಕ, ಸಿಎಂ ಪಟ್ಟದಿಂದ ಕೆಳಗಿಳಿಸಿದ ಬಳಿಕ ಪಕ್ಷಕ್ಕೆ ಯಾವ್ಯಾವ ರೀತಿಯೆಲ್ಲ ಡ್ಯಾಮೇಜ್ ಆಗಿದೆ ಚುನಾವಣೆಯ ಹೊಸ್ತಿಲಲ್ಲಿ ಅನ್ನೋದನ್ನ ಕೂಡ ಬಿಜೆಪಿ ಹೈಕಮಾಂಡ್ ಗಮನಿಸ್ತಾ ಬಂದಿದೆ. ಪ್ರಮುಖವಾಗಿ ಲಿಂಗಾಯತ ಸಮುದಾಯವನ್ನ ಇಲ್ಲಿ ವಿರೋಧ ಕಟ್ಟಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಬಿಜೆಪಿಯ ಜೊತೆಗಿರೋದು ಅತಿ ದೊಡ್ಡ ಸಮುದಾಯ, ಅದು ಲಿಂಗಾಯತ. ಹಾಗಾಗಿ ರಾಜ್ಯಾಧ್ಯಕ್ಷರನ್ನ ವಿಜಯೇಂದ್ರ ಹಾಗೆ ಮುಂದುವರಿಸಬೇಕು, ವಿಜಯೇಂದ್ರ ಅವ್ರಿಗೆ ಆ ಪಟ್ಟ ಕಟ್ಟಬೇಕು ಅನ್ನುವಂತಹ ಸಿದ್ಧತೆ. ಬಟ್ ಸುತ್ತಲಿರೋರನ್ನ ಬದಲಾವಣೆ ಮಾಡುವಂತಹ ಪ್ಲಾನಿಂಗ್ಗಳು ಆಗ್ತಾ ಇದೆ ಅನ್ನುವಂತಹ ವಿಚಾರ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. Political bureau head Maruti Pavagada ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಒಂದ್ ಒಂದ್ ಕಡೆ ವಿಜಯೇಂದ್ರ ಅವ್ರಿಗೆ ಮತ್ತೊಮ್ಮೆ ಯಾಕೆ ವಿರೋಧದ ಮಧ್ಯದಲ್ಲೂ ಕೂಡ ರಾಜ್ಯಾಧ್ಯಕ್ಷ ಪಟ್ಟ ಅನ್ನುವಂತಹ ಪ್ರಶ್ನೆ. ಕಾರಣ ಲಿಂಗಾಯತ ಸಮುದಾಯದ ಕಡೆಗಣನೆ ಮಾಡುವಂತಹ ಸಾಧ್ಯತೆಗಳಿಲ್ಲ. ಬಿ ಎಸ್ ಯಡಿಯೂರಪ್ಪನವರ ಫ್ಯಾಮಿಲಿಯನ್ನ ದೂರ ಇಟ್ಟು ಪಕ್ಷವನ್ನ ಉಳಿಸು ಬೆಳೆಸೋ ಪ್ರಯತ್ನ ಕಷ್ಟ ಇದೆ ರಾಜ್ಯದಲ್ಲಿ ಅನ್ನುವಂತ ವಿಚಾರಗಳು ಬಂದ್ರೂ ಕೂಡ ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಿದ್ರೆ ಯಾವ ರೀತಿಯ ಬದಲಾವಣೆಗಳು ಅವ್ರ ಸುತ್ತಲೂ ಆಗಬಹುದು ಅನ್ನುವಂತ ಕುತೂಹಲ. ಅಸಮಾಧಾನಿತರನ್ನ ಹೇಗ್ ಸಮಾಧಾನ ಮಾಡುತ್ತೆ ಬಿಜೆಪಿ ಹೈಕಮಾಂಡ್?
ಶ್ರುತಿ, ಬಿಜೆಪಿಯ ಹೈಕಮಾಂಡ್ ಇರುವಂತಹ ಒಂದು ಆ ಇವತ್ತು ಲೆಕ್ಕಾಚಾರ ಆಗ್ತಿರೋದೇನು ಅಂತ ಹೇಳಿದ್ರೆ, ಒಂದು ಕಡೆ ರಾಜ್ಯದಲ್ಲಿ ಬಲಿಷ್ಠವಾಗಿರುವಂತಹ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಇಬ್ರು ಕೂಡ ಒಂದು ಒಬ್ಬರು ಸರ್ಕಾರ ಮತ್ತೊಬ್ಬರು ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷವನ್ನ ಹಾಗೂ ಸರ್ಕಾರವನ್ನ ಮುನ್ನಡೆಸ್ತಾ ಇದ್ದಾರೆ. ಜೊತೆಗೆ ಪಕ್ಷ ಕಾಂಗ್ರೆಸ್ ಸರ್ಕಾರದಲ್ಲಿ ಹಲವು ಪ್ರತಿದಿನವೂ ಕೂಡ ಒಂದೊಂದು ಅಸ್ತ್ರಗಳ ರೀತಿಯಲ್ಲಿ ಒಂದೊಂದು ಆರೋಪಗಳು, ಹಗರಣಗಳು ಹೊರಗಡೆಗೆ ಬರ್ತವೆ. ಇದೆಲ್ಲವನ್ನ ಇಟ್ಕೊಂಡು ಬಿಜೆಪಿಯನ್ನ ಸಂಘಟನೆ ಮಾಡುವಂತಹ ಒಂದು ನಾಯಕತ್ವ ಈಗ ರಾಜ್ಯ ಬಿಜೆಪಿಗೆ ಬೇಕಾಗಿದೆ. ಕಳೆದ ಒಂದು ವರ್ಷದಲ್ಲಿ ನಾವು ನೋಡಿದ್ದೆ ಆದ್ರೆ ಹಲವು ವಿಚಾರಗಳಲ್ಲಿ ವಿಜೇಂದ್ರ ಅವರು ಫೇಲ್ ಆಗಿರ್ಬೋದು. ಆದ್ರೆ ಹಲವು ವಿಚಾರಗಳಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ, ಕಾಂಗ್ರೆಸ್ ಪಕ್ಷದ ವಿರುದ್ಧ ಹಲವು ಹಲವು ಬಾರಿ ಸಕ್ಸಸ್ ಆಗಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಾವು ತೆಗೆದುಕೊಳ್ಳೋದಾದ್ರೆ ಬೆಂಗಳೂರಿಂದ ಮೈಸೂರಿನವರೆಗೂ ಮಾಡಿದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಅವರ ಕುಟುಂಬದ ವಿರುದ್ಧ ಕೇಳಿಬಂದಿದ್ದಂತಹ ಮೂಡಾ ಪ್ರಕರಣ. ಮೂಡಾ ಪ್ರಕರಣದಲ್ಲಿ ಬಹಳಷ್ಟು ಯಶಸ್ವಿ ಪಾದಯಾತ್ರೆಯನ್ನ ಮಾಡೋದ್ರಲ್ಲಿ ವಿಜೇಂದ್ರ ಅವರ ನೇತೃತ್ವದ ಬಿಜೆಪಿ ಸಕ್ಸಸ್ ಆಗಿದೆ. ಜೊತೆಗೆ ಬೇರೆ ಬೇರೆ ವಿಚಾರಗಳಲ್ಲಿ ತಾಲೂಕ್ ಮಟ್ಟದಿಂದ ಹಿಡಿದು ಬೂತ್ ಮಟ್ಟದಿಂದ ಹಿಡಿದು ಪಕ್ಷ ಸಂಘಟನೆಯಲ್ಲಿ ಸುಧಾರಣೆ ಕಂಡಿದೆ ಅನ್ನುವಂತ ಒಂದು ರಿಪೋರ್ಟ್ ಬಿಜೆಪಿಯ ಹೈಕಮಾಂಡ್ ಮುಂದೆ ಇರುವಂತದ್ದು. ಹೀಗಾಗಿ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ರಾಜಕಾರಣವನ್ನ ಮಾಡಿ ಪಕ್ಷವನ್ನ ಸದೃಢವಾಗಿ ಕಟ್ಟುವಂತ ಒಂದು ನಾಯಕತ್ವ ಬೇಕು ಅನ್ನುವಂತ ಒಂದು ರೀತಿಯಲ್ಲಿ ರಾಷ್ಟ್ರೀಯ ಮಟ್ಟದ ನಾಯಕರುಗಳ ಒಂದು ಲೆಕ್ಕಾಚಾರ. ಹೀಗಾಗಿ ಒಂದು ವರ್ಷ ಪಕ್ಷಕ್ಕಾಗಿ ದುಡಿದಿರುವಂತಹ, ಪಕ್ಷದ ಅಧ್ಯಕ್ಷರಾಗಿ ಕೆಲಸ ಮಾಡಿರುವಂತಹ ವಿಜೇಂದ್ರ ಅವರನ್ನ ಮುಂದುವರಿಸಬೇಕು ಅನ್ನುವಂತ ಒಂದು ಒತ್ತಾಯ ಒಂದು ಕಡೆ ಇದೆ. ಮತ್ತೊಂದು ಕಡೆ ಅಷ್ಟೊಂದೇ ಅಷ್ಟೇ ಪ್ರಬಲವಾದಂತಹ ಒಂದು ವಿರೋಧ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ, kumar bangarappa ಸೇರಿದಂತೆ ಯತ್ನಾಳ್ ಸೇರಿದಂತೆ ಹಲವು ನಾಯಕರುಗಳಿಂದ ವ್ಯಕ್ತವಾಗಿತ್ತು. ಯತ್ನಾಳ್ ಈಗ ಬಿಜೆಪಿಯಲ್ಲಿ ಇಲ್ಲ, ಬಿಜೆಪಿಯಿಂದ ಉಚ್ಚಾಟನೆಗೊಂಡಿದ್ದಾರೆ, ಅದು ಬೇರೆ ವಿಚಾರ. ಆದ್ರೆ ಅವರು ಇವತ್ತಿಗೂ ಕೂಡ ನಾವು ಬಿಜೆಪಿಯಲ್ಲಿ ಇದೀವಿ ಅನ್ನುವಂತ ಒಂದು ರೀತಿಯಲ್ಲಿ ಮಾತಾಡ್ತಾ ಇರುವಂತದ್ದು. ರಾಜ್ಯಕ್ಕೆ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಇರಬಾರ್ದು ಅನ್ನುವಂತ ಒಂದು ಕೂಗನ್ನ ಪದೇ ಪದೇ ಹೇಳ್ತಾ ಇದ್ರೆ, ಮೊನ್ನೆ ಪ್ರಹ್ಲಾದ್ ಜೋಶಿ ಅವರು ಎಂಟ್ರಿ ಆಗಿ ಅಶ್ವಥ್ ನಾರಾಯಣ ಅವರ ನಿವಾಸದಲ್ಲಿ ಮಾಡಿದಂತ ಒಂದು ಸಭೆಯಲ್ಲೂ ಕೂಡ ಖಡಕ್ ಆದಂತ ಈ ಮಾತನ್ನ ಹೇಳಿದ್ರು. ಆದ್ರೆ ರಾಜ್ಯ ಮತ್ತೆ ರಾಷ್ಟ್ರೀಯ ಬಿಜೆಪಿ ನಾಯಕರಿಗೆ ಈಗ ಅನಿವಾರ್ಯವಾಗಿರುವಂತದ್ದು ಏನಂತ ಹೇಳಿದ್ರೆ, ಯಡಿಯೂರಪ್ಪ ಅವರ ಒಂದು ಸಾಥ್, ಪಕ್ಷಕ್ಕೆ ಯಡಿಯೂರಪ್ಪ ಅವರ ಸಾಥ್ ಇನ್ನೂ ಕೂಡ ಬೇಕಾಗಿದೆ. ಅಷ್ಟೊಂದು ಗಟ್ಟಿ ನಾಯಕತ್ವ ಇರುವಂತಹ ನಾಯಕರುಗಳು ರಾಜ್ಯದ ರಾಜ್ಯ ಬಿಜೆಪಿಯಲ್ಲಿ ಇನ್ನ ಇಲ್ಲ ಅನ್ನುವಂತ ಒಂದು ರೀತಿಯಲ್ಲಿ ಅವರು ಭಾವಿಸ್ಕೊಂಡಂತೆ ಕಾಣಿಸ್ತಾ ಇದೆ. ಹೀಗಾಗಿ ಬಹುತೇಕ ವಿಜೇಂದ್ರ ಅವರೇ ರಾಜ್ಯಾಧ್ಯಕ್ಷರು ಆಗ್ತಾರೆ, ಅವ್ರ ಜೊತೆ ನೀವೆಲ್ಲ ಒಗ್ಗೂಡ್ಕೊಂಡು ಹೋಗ್ಬೇಕು ಅನ್ನುವಂತ ಒಂದು ಸಂದೇಶವನ್ನ ಒಂದು ಕಡೆ ಆರ್ ಎಸ್ ಎಸ್ ಇಂದಲೂ ಬಂದಿದೆ. ಅದೇ ರೀತಿ ಮೊನ್ನೆ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ನಡೆದಂತ ಒಂದು ಸಭೆಯಲ್ಲೂ ಕೂಡ ಜೋಶಿ ಅವರು ಇದೇ ವಿಚಾರವನ್ನ ರೆಬಲ್ಸ್ ಗಳಿಗೆ ಹೇಳಿ ಕಳಿಸುವಂತ ಒಂದು ರೀತಿಯಲ್ಲಿ ಲಿಂಬಾವಳಿ ಮುಖೇನ ಆ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ನಿಮ್ಮ ಆಕ್ಷೇಪ ಇರುವಂತದ್ದು ವಿಜೇಂದ್ರ ಮತ್ತೆ ವಿಜೇಂದ್ರ ಅವರ ಟೀಮ್. ಆದ್ರೆ ವಿಜೇಂದ್ರ ಅವರನ್ನು ನಾವು ಬದಲಾವಣೆ ಮಾಡೋದಕ್ಕೆ ಆಗೋದಿಲ್ಲ. ವಿಜೇಂದ್ರ ಅವರ ಸುತ್ತಲೂ ಇರುವಂತಹ ಒಂದು ಟೀಮ್ ಏನಿದೆ ಆ ಟೀಮ್ ಅನ್ನ ಬೇಕಿದ್ರೆ ನಾವು ಬದಲಾವಣೆ ಮಾಡ್ತೀವಿ. ಹೀಗಾಗಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋಗ್ಬೇಕು. ರಾಜ್ಯ ಸರ್ಕಾರ ಏನು ಯಾವೆಲ್ಲ ವಿಚಾರಗಳನ್ನ ನಿಮ್ಮ ಕೈಗೆ ಕೊಡ್ತಾ ಇದೆಯೋ ಆ ಅಸ್ತ್ರಗಳನ್ನ ಬಳಸ್ಕೊಂಡು ಪಕ್ಷವನ್ನ ಸದೃಢವಾಗಿ ಕಟ್ಟಬೇಕು ಅನ್ನುವಂತ ಒಂದು ಸೂಚನೆಯನ್ನ ಕೊಟ್ಟು ಹೋಗಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಲಭ್ಯ ಆಗಿರುವಂತದ್ದು.
Okay yes okay
ಒಟ್ಟಾರೆ ಕಳೆದ ಮೂರು ತಿಂಗಳಿಂದಲೂ ಕೂಡ ಏನು ಹಗ್ಗಜಗ್ಗಾಟ ನಡೀತಾ ಇತ್ತು, ವಾದ ಪ್ರತಿವಾದ ರೀತಿ ಅನ್ನುವಂತಹ ಒಂದು ರೀತಿಯಲ್ಲಿ ಆಕ್ಷೇಪ ಆ ಆಕ್ಷೇಪ ಮತ್ತೆ ಸಾಥ್ ಅನ್ನುವಂತ ಒಂದು ರೀತಿಯಲ್ಲಿ ಹೇಳಿಕೆಗಳು ಬರ್ತಾ ಇದ್ವು. ಆ ಎಲ್ಲಾ ಹೇಳಿಕೆಗಳಿಗೆ ಆ, ಕೊನೆ ಆಗುವಂತಹ ಎಲ್ಲಾ ಲಕ್ಷಣಗಳು ಕಾಣ್ ಕಾಣ್ತಾ ಇದ್ದಾವೆ. ದೆಹಲಿ ಮಟ್ಟದ ನಾಯಕರು, ವರಿಷ್ಠರು, ಬಿಜೆಪಿಯ ವರಿಷ್ಠರು ಯಾವುದೇ ಕ್ಷಣದಲ್ಲಿ ಬೇಕಿದ್ರು ಕೂಡ ವಿಜೇಂದ್ರ ಅವರ ಹೆಸರು ಘೋಷಣೆ ಮಾಡಬಹುದು ಅನ್ನುವಂತ ಒಂದು ಮಾಹಿತಿ ದೆಹಲಿಯ ಮೂಲಗಳಿಂದ ಸಿಗ್ತಾ ಇರುವಂತದ್ದು. ಒಟ್ಟಾರೆ ವಿಜೇಂದ್ರ ಅವರೇ ರಾಜ್ಯಾಧ್ಯಕ್ಷರು ಆಗಿದ್ದೆ ಆದ್ರೆ ಅವರ ಟೀಮ್ ಅಲ್ಲಿ ಒಂದಷ್ಟು ಬದಲಾವಣೆಗಳು ಆಗೋದು ನಿಶ್ಚಿತ ಅನ್ನುವಂತ ಒಂದು ಮಾಹಿತಿ ಕೂಡ ಸಿಗ್ತಾ ಇದೆ.
ಓಕೆ.
ಈ ಎರಡನ್ನ ನಾವು ನೋಡಿದಾಗ ಒಂದು ರಾಜ್ಯ ಬಿಜೆಪಿ ಮತ್ತೆ ರಾಷ್ಟ್ರೀಯ ಮಟ್ಟದ ಬಿಜೆಪಿ ಅವರಿಗೆ ಇವತ್ತಿಗೂ ಕೂಡ ಯಡಿಯೂರಪ್ಪ ಮತ್ತೆ ಆ ವಿಜಯ ಯಡಿಯೂರಪ್ಪ ಅವರ ಆ ಕೃಪಾ ಯಡಿಯೂರಪ್ಪ ಅವರ ಒಂದು ಸಾಥ್ ಬೇಕಾಗಿದೆ. ಆ ಕಾರಣಕ್ಕೋಸ್ಕರವೇ ವಿಜೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸೋದು ಮುಂದುವರಿಯೋದಕ್ಕೆ ಒಪ್ಕೊಂಡಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಸಿಕ್ಕಿರುವಂತದ್ದು. ಜೊತೆಗೆ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಅನ್ನ ಅನ್ನುವಂತಹ ಈ ಎರಡೂ ನಾಯಕರುಗಳನ್ನ ರಾಜ್ಯದಲ್ಲಿ ಕಟ್ಟಾಕ್ಬೇಕು ಅನ್ನೋದಾದ್ರೆ ಗಟ್ಟಿ ನಾಯಕತ್ವದ ಅವಶ್ಯಕತೆ ಇದೆ, ಯುವ ನಾಯಕತ್ವದ ಅವಶ್ಯಕತೆ ಇದೆ. ಪಕ್ಷ ಕೇವಲ ಮೂರ್ನಾಲ್ಕು ವರ್ಷಗಳಷ್ಟೇ ಅಲ್ಲ, ಇನ್ನು ಇಪ್ಪತ್ತು ವರ್ಷಗಳ ಕಾಲ ನಾವು ಯಾವ ರೀತಿಯಾಗಿ ಸದೃಢವಾಗಿ ಕಟ್ಟಬೇಕು ಅನ್ನುವಂತ ಒಂದು ಲೆಕ್ಕಾಚಾರ ರಾಷ್ಟ್ರೀಯ ಮಟ್ಟದ ನಾಯಕರುಗಳ ಇರುವಂತದ್ದು. ಹೀಗಾಗಿ ವಿಜೇಂದ್ರ ಅವರ ಹೆಸರು ಬಹುತೇಕ ಫೈನಲ್ ಆಗಿದೆ, ಘೋಷಣೆ ಒಂದೇ ಬಾಕಿ ಅನ್ನುವಂತ ಒಂದು ಮಾಹಿತಿ ದೆಹಲಿಯ ಮೂಲಗಳಿಂದ ಸಿಗ್ತಾ ಇದೆ.